ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕ್ರಿಸ್ಪಿಯಾಗಿರೋ ಈರುಳ್ಳಿ ಬಜ್ಜಿನ ಹೇಗೆ ಮಾಡೋದು ಅಂತಂದು ನೋಡೋಣ. ಬೇಕಾಗುವಂತಹ ಸಾಮಗ್ರಿಗಳನ್ನು ನಾವು ನೋಡೋಣ. ಈಗ ನಾನು ನಿನ್ನೆ ರಾತ್ರಿಯೇ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಹಾಗೆ ನಾನು ಅದ್ರ ಜೊತೆ ಅಕ್ಕಿನೂ ಸಹ ನೆನೆಸಿಟ್ಕೊಂಡಿದ್ದೆ. ಜೀರಿಗೆ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ನಾನು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಉದ್ದುದ್ದನೇ ಕಟ್ ಮಾಡ್ಕೊಳ್ಳಿ, ಇಲ್ಲ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊತಿದ್ದೀನಿ. ಮಿಕ್ಸಿ ಜಾರಿಗೆ ಇದೆಲ್ಲ ಪದಾರ್ಥಗಳನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡಬೇಕಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿರ್ರಿ. ಮಿಸ್ಸಾಗಿ ನೀವು ತುಂಬ ನೀರು ಹಾಕ್ಬಿಟ್ರೆ ನಿಮಗೆ ಮಾಡಲಿಕ್ಕೆ ಚೆನ್ನಾಗಾಗೋದಿಲ್ಲ. ಸೊ ನೀವು ತಗೊಂಡಿದ್ದಾದಮೇಲೆ ಫಸ್ಟಿಗೆ ನೀರು ಹಾಕ್ಕೊಂಡ್ಲೇಬೇಡಿ. ನೀವು ಸ್ವಲ್ಪ ಸ್ವಲ್ಪ ಮಿಕ್ಸಿ ಹಾಕ್ಕೊಳ್ತಾ ನೀರು ಆ್ಯಡ್ ಮಾಡ್ತಾ ಹೋಗಿ. ನಾನಿವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಂದು ತುಂಬ ತರಿ ತರಿಯಾಗಿದೆ, ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ. ಮತ್ತು ಈ ಥರ ಇದ್ರೂ ನಮಗೆ ಮಾಡಲಿಕ್ಕೆ ಚೆನ್ನಾಗಾಗಲ್ಲ. ಸೊ ನಾನು ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಈ ಕನ್ಸಿಸ್ಟೆನ್ಸಿ ಬರೋ ತನಕನೂ ನೀಟಾಗಿ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಈ ಥರ ರೌಂಡ್ ಆಗಬೇಕು. ನಾನಿವಾಗ ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿನೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ಮಿಕ್ಸಿ ಜಾರಿಂದ ಇದನ್ನೆಲ್ಲ ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊಂಡಿನಿ. ಇದಕ್ಕೆ ನಾವು ಈರುಳ್ಳಿ ಆ್ಯಡ್ ಮಾಡಬೇಕಾಗತ್ತೆ. ಈ ಈರುಳ್ಳಿನ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಅದ್ರ ಜೊತೆ. ಈ ಥರ ಕೈಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಈ ಥರ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು ಖಾರ ಎಲ್ಲ ಹತ್ತಬೇಕು. ಈರುಳ್ಳಿ ಬಜ್ಜಿ ಅಂದರೆ ಈರುಳ್ಳಿ ಚೆನ್ನಾಗಿರ್ಬೇಕಿಲ್ಲಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನಿವಾಗ ಎಣ್ಣೆಲಿ ಕರ್ಕೊಂಡ್ಬಿಟ್ರೆ ನಮ್ಮದು ರೆಸಿಪಿ ರೆಡಿ. ಎಣ್ಣೆ ಕಾದಿದೆ. ಒಂದೊಂದೇ ಒಂದೊಂದೇ ಬಿಟ್ಕೊಂಡು ನೀಟಾಗಿ ಕರ್ಕೊಂಡು ತಿಂದುಬಿಟ್ರೆ ಸ್ನ್ಯಾಕ್ಸು ರೆಡಿ ಅಥವಾ ಸೈಡ್ಸು ರೆಡಿ. ನೀವು ಬಜ್ಜಿ ಬಿಡಬೇಕಂದ್ರೆ ಸ್ವಲ್ಪ ರೌಂಡ್ ರೌಂಡ್ ಶೇಪಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ನೀವು ಬಿಡ್ತಾ ಬಂದರೆ ಅದು ಯಾವುದೇ ರೀತಿ ಕಳಡಲ್ಲ.
ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ. ಯಾಕಂದರೆ ನಾವು ಮಿಕ್ಸಿ ಮಾಡಬೇಕಂದ್ರೆ ಫುಲ್ ಸಣ್ಣ ಹಾಕಿರಲ್ಲ, ಅದು ಕಡಲೆಕಾಳು ಸ್ವಲ್ಪ ನುಚ್ಚು ನುಚ್ಚಿರತ್ತೆ. ನೀವು ತಿನ್ನಬೇಕಂದ್ರೆ ಸ್ವಲ್ಪ ತರಿ ತರಿ ಅನಿಸ್ತಿರತ್ತೆ, ತುಂಬ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಲೇಬೇಕು. ಒಮ್ಮೆ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಇತ್ಲಾಗ ಬಾಯಲ್ಲ ಒಂಚೂರು.
ಆಲ್ಮೋಸ್ಟ್ ರೆಡಿ ಆಗಿದೆ.
ಇಲ್ಲ.
ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಅಥವಾ ಸ್ನ್ಯಾಕ್ಸ್ಗಳಿಗೆ, ಇನ್ಸ್ಟೆಂಟ್ ಸಾಂಬಾರುಗಳಿಗೆ, ಆಯಿಲ್ಲೆಸ್ ಸಾಂಬಾರುಗಳಿಗೆ ನನ್ನ ಚಾನಲನ್ನು ನೀವು ನೋಡ್ಬೋದು. ಮತ್ತು ಯಾವ ಸ್ನ್ಯಾಕ್ಸ್ ಬೇಕು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.